ಸೂರಜ್ನ ಎಲಿಮಿನೇಟ್ ಮಾಡೋ ಮುಖಾಂತರ ಬಿಗ್ ಬಾಸ್ ಕೊಟ್ಟಂತ ಟ್ವಿಸ್ಟ್ ಏನು ಸಾಮಾನ್ಯವಾದಲ್ಲ.
ಈ ವಾರದ ವಾರಾಂತ್ಯಕ್ಕೆ ಸ್ವಾಗತ.
ಸೂರಜ್ ಸಿಂಗ್ ಇಂತ ಮುಂಚೆ ಹೋಗೋರು ಕೂಡ ಇದ್ರು, ಆದ್ರೂ ಕೂಡ ಬಿಗ್ ಬಾಸ್ ಸೂರಜ್ ಸಿಂಗ್ ಅವರನ್ನೇ ಹೊರಗೆ ಕಳಿಸ್ತು. ಸೂರಜ್ ಸಿಂಗ್ ಅವರ ಹಿಂದೆ ಇರುವಂತಹ ಎಲಿಮಿನೇಟ್ ರಹಸ್ಯ ಏನ್ ಇರ್ಬೋದು ಗೊತ್ತಾ? ಬಿಗ್ ಬಾಸ್ ಸೀಸನ್ ಹನ್ನೆರಡು ಸ್ಪರ್ಧಿಗಳು ಒಬ್ಬೊಬ್ಬರೇ ಮನೆಯಿಂದ ಹೊರಗೆ ಹೋಗ್ತಿದ್ದಾರೆ ಅಂದ್ರೆ the final game ಹತ್ರ ಬರ್ತಿದೆ ಅಂತ. It means Bigg Boss finale ಹತ್ರ ಬರ್ತಿದೆ. ಅಂಡ್ ಇಲ್ಲಿ ಆಯ್ಕೆ ಆದಂತಹ ಸ್ಪರ್ಧಿಗಳು ಜರ್ನಿ ಎಷ್ಟು ದಿನವರೆಗೆ ಕಂಟಿನ್ಯೂ ಆಗುತ್ತೆ ಅಂತ ಯಾರಿಗೂ ಗೊತ್ತಿರಲ್ಲ. ಅಂಡ್ ಅದರಲ್ಲಿ ಎಕ್ಸಾಂಪಲ್ ಸೂರಜ್ ಸಿಂಗ್ ವೈಲ್ಡ್ ಕಾರ್ಡ್ ಮುಖಾಂತರ ಮನೆಯೊಳಗೆ ಎಂಟ್ರಿ ಆದ್ರು. ಟಾಸ್ಕ್ ಅಲ್ಲಿ ಗೇಮ್ ಅಲ್ಲಿ ಫುಲ್ ಆಕ್ಟಿವ್ ಇದ್ರು, ಆದ್ರೂ ಕೂಡ ಎಲಿಮಿನೇಟ್ ಆದ್ರು. ಅಂಡ್ ಎಲಿಮಿನೇಟ್ ಗೆ ಕಾರಣ ಏನು ಗೊತ್ತಾ? ಸೊ ಇಷ್ಟೆಲ್ಲ ಚೆನ್ನಾಗಿ ಆಡಿದ್ರು ಕೂಡ ಅವ್ರಿಗೆ ಕಡಿಮೆ ಓಟ್ ಬಿದ್ದಿದೆ. ಸೊ ಈ ಕಾರಣಕ್ಕೆ ಅವರು ಮನೆಯಿಂದ ಹೊರಗೆ ಹೋಗ್ಬೇಕಾಯ್ತು. ಸೊ ಡಬಲ್ ಎಲಿಮಿನೇಷನ್ ಇದ್ದ ಕಾರಣ ಸುಮ್ನೆ ಬಿಡ್ತಾರ? ಒಬ್ಬರನ್ನಂತೂ ಹೊರಗೆ ಕಳ್ಸಿದ್ರು, ಹಾಗೆ ಇನ್ನೊಬ್ಬರನ್ನ ಹೊರಗೆ ಕಳಿಸ್ಬೇಕು. ಸೊ ಅಲ್ಲಿ ಬಂತು ನಂಬರ್ ಟೂ ಮಾಳು ಅವರು. ಉತ್ತರ ಕರ್ನಾಟಕದ ಒಬ್ಬ ಕಲಾವಿದ, ತಮ್ಮ ಹಾಡುಗಳಿಂದ ಒಂದು ಲೆವೆಲ್ ಅಲ್ಲಿ ಫ್ಯಾನ್ಸ್ ನ ಬೆಳೆಸ್ಕೊಂಡವರು. ಮಾಳು ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಆದ್ಮೇಲೆ ವೀಕ್ಸ್ ಗಳು ಎಪಿಸೋಡ್ಗಳು ಮುಂದೆ ಹೋಗ್ತಾ ಹೋಗ್ತಾ ಸ್ಪರ್ಧಿಗಳು ಅವ್ರಿಗೆ ನಾಮಿನೇಟ್ ಮಾಡಿದಾಗ ಅಲ್ಲ ಟಾಸ್ಕ್ ಅಲ್ಲಿ ಆಗ್ಲಿ ಯಾವುದೇ ಒಂದು ಚಟುವಟಿಕೆಯಲ್ಲಿ ಇದ್ರೂ ಕೂಡ ಅವ್ರಿಗೆ ಕೊಟ್ಟಂತ ಕಾರಣಗಳಂದ್ರೆ, ಮಾಳು ಅವರು ಎಲ್ಲಿ ಮಾತಾಡ್ಬೇಕು ಅಲ್ಲಿ ಮಾತಾಡಲ್ಲ, ಎಲ್ಲಿ ಸ್ಟ್ಯಾಂಡ್ ತಗೋಬೇಕು ಅಲ್ಲಿ ಸ್ಟ್ಯಾಂಡ್ ತಗೊಳಲ್ಲ, ಬರೇ ಗುಂಪಿನಲ್ಲೇ ಇರ್ತಾರೆ, ಗುಂಪಿನಲ್ಲೇ ಮಾತಾಡ್ತಾರೆ. ಇಂಡಿವಿಜುವಲ್ ಯಾವತ್ತೂ ಅವ್ರು ಮಾತಾಡಿಲ್ಲ, ಮಾತಾಡಲ್ಲ. ಈ ಬಿಗ್ ಬಾಸ್ ಮನೆಯಲ್ಲಿ ಯಾರು ಪಟ ಪಟ ಮಾತಾಡ್ತಾರೆ, ಯಾರು ಟಾಸ್ಕ್ ಗಳನ್ನ ಕಂಪ್ಲೀಟ್ ಮಾಡ್ತಾರೆ, ಯಾರು ಎಲ್ಲರನ್ನ ಎದುರಾಕೊಂತಾರೆ, ಯಾರು ಸಿಂಗಲ್ ಸ್ಟ್ಯಾಂಡ್ ತಗೊಂತಾರೆ, ಅವ್ರು ಮಾತ್ರ ಫಿನಾಲೆವರೆಗೆ ಬರ್ಬೋದು ಅಂತ ಹೇಳ್ಬೋದು. ಸೊ ಫೈನಲಿ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಮಾಳು ಅವರು ಹೊರಗೆ ಹೋಗ್ತಾರೆ ಅಂತ. ಸೊ ಮಾಳು ಅವರು ಕೂಡ ಎಲಿಮಿನೇಟ್ ಆದ್ರು. ಮಾಳು ಮತ್ತೆ ಸ್ಪಂದನ ಅವರು ಇಬ್ಬರಲ್ಲಿ ಪೈಪೋಟಿ ಇತ್ತು, ಯಾರು ಸೇವ್ ಆಗ್ತಾರೆ, ಯಾರು ಹೊರಗೆ ಹೋಗ್ತಾರೆ. ಮನೆಯಲ್ಲಿರುವಂತಹ ಸ್ಪರ್ಧಿಗಳು ಕೂಡ ಇಬ್ಬರಲ್ಲಿ ಫಿಫ್ಟಿ ಫಿಫ್ಟಿ ಇತ್ತು, ಸ್ಪಂದನ ಹೋಗ್ಬೇಕಂತ, ಮಾಳು ಅವರು ಹೋಗ್ಬೇಕಂತ. ಸೊ ಇದ್ರಲ್ಲಿ ಬಿಗ್ ಬಾಸ್ ಸ್ಪಂದನ ಅವ್ರನ್ನ ಸೇವ್ ಮಾಡ್ತು, ಮಾಳು ಅವ್ರನ್ನ ಎಲಿಮಿನೇಟ್ ಮಾಡ್ತು. ಈ ಒಂದು ಡಬಲ್ ಎಲಿಮಿನೇಷನ್ ಧಮಾಕ ಆಯ್ತಾ? ಧಮಾಕ ಆಗಿ ನಿಮ್ ಎದೆಯೊಳಗೆ ಧಮಾಕ ಆಯ್ತಾ? ಸೊ ಕಮೆಂಟ್ ಅಲ್ಲಿ ತಿಳಿಸಿ. ಹಾಗೆ ನಾವು ನಾಲ್ಕುನೂರು ಸಬ್ಸ್ಕ್ರೈಬರ್ಗೆ ನೇರಿದ್ದೀವಿ, ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ರೋತ್ಸಾಹಿಸಿ.